ಕುಮಟಾ ಪಟ್ಟಣದ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸಿಇಟಿ ಮತ್ತು ನೀಟ್ ಆನ್ಲೈನ್ ತರಗತಿಗಳಿಗೆ ಅನುಕೂಲವಾಗಲು ಪ್ರೊಜೆಕ್ಟರ್ ಅನ್ನ ದೇಣಿಗೆಯಾಗಿ ನೀಡುವ ಮೂಲಕ ದಿವಂಗತ ಹನುಮಂತ ಬೆಣ್ಣೆಯವರ ಪುಣ್ಯಸ್ಮರಣೆಯನ್ನ ಬೆಣ್ಣೆ ಕುಟುಂಬದವರು ಅರ್ಥಪೂರ್ಣವಾಗಿ ಆಚರಿಸಿದರು.
ಕುಮಟಾ ಪಟ್ಟಣದ ಹೆರವಟ್ಟಾದ ದಿವಂಗತ ಹನುಮಂತ ಬೆಣ್ಣೆಯವರ ಪುಣ್ಯಸ್ಮರಣೆಯನ್ನು ಕಾಲೇಜಿನಲ್ಲಿ ಆಚರಿಸಿದ ಬೆಣ್ಣೆ ಕುಟುಂಬದವರು ಕಾಲೇಜಿಗೆ ಒಂದು ಪ್ರೊಜೆಕ್ಟರ್ ಅನ್ನು ದೇಣಿಗೆಯಾಗಿ ನೀಡಿದರು. ಅಲ್ಲದೆ ಕಾಲೇಜಿನಲ್ಲಿ ಓದುತ್ತಿರುವ 1800 ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಮಾಡುವ ಮೂಲಕ ಪುಣ್ಯಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಲೇಜು ಪ್ರಭಾರಿ ಪ್ರಾಚಾರ್ಯರಾದ RH Nayak ಅವರು, ಹನುಮಂತ ಬೆಣ್ಣೆ ಕುಟುಂಬದವರು ಪುಣ್ಯಸ್ಮರಣೆ ನಿಮಿತ್ತ ಪ್ರತಿ ವರ್ಷ ಕಾಲೇಜಿಗೆ ಅಗತ್ಯವಿರುವ ವಿಶೇಷ ಪರಿಕರಗಳನ್ನು ನೀಡುತ್ತಿದ್ದು, ಈ ವರ್ಷ 1.5 ಲಕ್ಷ ರೂಪಾಯಿ ಮೌಲ್ಯದ ಪ್ರಾಜೆಕ್ಟರ್ ಅನ್ನು ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ ಎಂದರು.
ಯಾಕಂತಂದ್ರೆ ಇಲ್ಲಿ ಓದ್ತಾ ಇರುವಂತವರು ಬಡ ವಿದ್ಯಾರ್ಥಿಗಳು, ಅವರಿಗೆ ಒಂದು ಶಿಕ್ಷಣಕ್ಕೆ ಅನುಕೂಲ ಆಗಬೇಕು. ಈ ಎಲ್ಲ ಕಾರಣಗಳಿಂದ ಈ ಒಂದು ಸಮಾಜ ಸೇವೆಯನ್ನ ಅವರು ತಮ್ಮ ತಂದೆಯ ಹೆಸರಿನಲ್ಲಿ ಮಾಡ್ತಾ ಬಂದಿದ್ದಾರೆ. ಅಂದ್ರೆ ಅವರ ಈ ಒಂದು ಗುಣ ಏನಿದೆ, ಅವರನ್ನ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಸ್ತಾ ಇದೆ. ಅವ್ರು ಎಲ್ಲಿಯೂ ಸಹ ತಾನು ಇಂಥದ್ದು ಕೊಟ್ಟಿದ್ದೇನೆ, ನಾನು ಈ ಕಾಲೇಜಿಗೆ, ಇವತ್ತು ಸಹ ಅವರು ಊಟ ಅನೌನ್ಸ್ ಮಾಡಿದ್ದಾರೆ, ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಹನುಮಂತ ಬೆಣ್ಣೆ ಕುಟುಂಬದ ವಿನಾಯಕ ನಾಯಕ್, ಪ್ರಸನ್ನ ವಾಸುದೇವ ನಾಯಕ್ ಹಾಗೂ ಹನುಮಂತ ಬೆಣ್ಣೆ ಅವರ ಮೊಮ್ಮಕ್ಕಳಾದ ಸುಚಿತ್ರಾ ಅಮಿತ್ ಭಟ್ ಅವರು ಕಾಲೇಜಿಗೆ ಅವಶ್ಯವಿರುವ ಇನ್ನೂ ಹೆಚ್ಚಿನ ಕಲಿಕಾ ಸಾಮಗ್ರಿಗಳನ್ನು ನೀಡುವ ಭರವಸೆ ನೀಡಿದ್ದಾರೆ. ಕಾಲೇಜಿನ ಸಂಸ್ಕೃತಿ ವಿಭಾಗದ ಮುಖ್ಯಸ್ಥರಾದ ಆನಂದ್ ನಾಯಕ್ ಸ್ವಾಗತಿಸಿದರು. ಉಪನ್ಯಾಸಕರಾದ ಗೋವಿಂದರಾಯ ನಾಯಕ್, ಗಣೇಶ್ ಭಟ್, ನಾಗರಾಜ್ ಇತರರು ಇದ್ದರು. Canara Plus News, Kumta.